Hello friends, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಮಗೆ ಈಗ ಅಕ್ಟೋಬರ್ ಮೂರನೇ ತಾರೀಕಿಂದ ನವರಾತ್ರಿ ಪ್ರಾರಂಭವಾಗ್ತಾ ಇದೆ. ಹಾಗಾಗಿ ನವರಾತ್ರಿ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಈಗ ನಾನು ಬಣ್ಣಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇವತ್ತು ನಾನು ನಿಮಗೆ ಅದರ ಒಂದು ಪೂರ್ವ ಸಿದ್ಧತೆಯ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ಪೂರ್ವ ಸಿದ್ಧ ಸಿದ್ಧತೆ ಅಂದರೆ ಹೇಗಿರಬೇಕು ಅಂತಂದರೆ, ಮೊದಲು ನಾವು ಅರಿಶಿಣ ಕುಂಕುಮ ತೆಗೆದುಕೋಬೇಕು. ಅಂದರೆ ನಾವು ಯಾವುದೇ ಒಂದು ಶುಭ ಕಾರ್ಯಗಳು ಮಾಡಬೇಕು ಅಂತಂದ್ರೂ ನಾವು ಅರಿಶಿಣ ಕುಂಕುಮ ತೆಗೆದುಕೊಂಡು ಬಂದು ಅದರ ನಂತರ ನಾವು ಬೇರೆ ಪ್ರಿಪ್ರೇಷನ್ ಪ್ರಾರಂಭ ಮಾಡ್ಕೊಳ್ತೇವೆ. ಒಂದು ಮದುವೆ ಕಾರ್ಯಗಳಾಗಿರ್ಬೋದು, ಯಾವುದೇ ಒಂದಾಗಿರ್ಬೋದು. ಹಾಗೆಯೇ ಹಬ್ಬಗಳಲ್ಲೂ ಅಷ್ಟೇ, ನಾವು ಏನೇ ಒಂದು ಪ್ರಾರಂಭ ಮಾಡಬೇಕು ಅಂತಂದ್ರೆ ಅರಿಶಿಣ ಕುಂಕುಮದಿಂದ ಪ್ರಾರಂಭ ಮಾಡಬೇಕು. ಮೊದಲು ಅರಿಶಿಣ ಕುಂಕುಮ ತೆಗೆದುಕೊಳ್ಳಿ, ಅದರ ನಂತರ ಅಕ್ಕಿಯನ್ನು ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ತಂದಿಟ್ಕೊಳ್ಳಿ. ಈ ಒಂದು ಪೂರ್ವ ಸಿದ್ಧತೆಯಲ್ಲಿ ತಿಳಿಸ್ಕೊಡ್ತಾ ಇರೋಂಥದ್ದು ದಿನನಿತ್ಯ ಅಲ್ಲ, ನೀವು ದೇವರಿಗೆ ಅಂತ ಉಪಯೋಗಿಸ್ಕೊಳ್ಳೋದಕ್ಕೆ ಅಂತೇಳಿ ನೀವು ಆದಷ್ಟು ಸ್ವಲ್ಪ ಅಕ್ಕಿಯನ್ನು ಹೆಚ್ಚಿನ ಮಟ್ಟದಲ್ಲಿ ತಂದಿಟ್ಕೊಳ್ಳಿ. ಅದರ ನಂತರ ಕಳಸ ಬೇಕು. ನೀವು ಕಳಸ ಇಡ್ತಿರೋ ಬಿಂದಿಗೆ ಇಡ್ತಿರೋ ಅದು ನಿಮಗೆ ಆಪ್ಷನಲ್, ಅದು ಕಳಸ ಇಟ್ಟರೆ ಸಾಕು. ಇದು ಯಾಕಂತಂದ್ರೆ ನಾವು ಇದು ಆಡಂಬರ ಮಾಡುವಂಥದ್ದಲ್ಲ, ತುಂಬಾ ಭಕ್ತಿಯಿಂದ ನಂಬಿಕೆ ಇಟ್ಟು ಪೂಜೆ ಮಾಡುವಂಥದ್ದು ಈ ನವರಾತ್ರಿ. ಹಾಗಾಗಿ ಅಕ್ಕಿ, ಅದರ ಜೊತೆಲಿ ಮುಖಪದ್ಮ. ಮುಖಪದ್ಮದ ಬಗ್ಗೆ ನಾವು ಹೇಳಲೇಬೇಕು. ನನಗೆ ತುಂಬಾ ಜನ ಮೆಸೇಜ್ ಮಾಡ್ತಾರೆ, ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಇಟ್ಟಿರುವಂಥ ಮುಖಪದ್ಮವನ್ನು ನಾವು ನವರಾತ್ರಿಗೆ ಉಪಯೋಗಿಸ್ಕೋಬೋದಾ ಅಂತೇಳಿ. ಖಂಡಿತವಾಗ್ಲೂ ನಾವು ಉಪಯೋಗಿಸ್ಕೋಬಹುದು. ಅದೇ ಮುಖಪದ್ಮವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಅದರ ಜೊತೆಲಿ ಎರಡು ಬೆಳ್ಳಿ ಕಾಯಿನನ್ನು ತೆಗೆದಿಟ್ಕೊಳ್ಳಿ. ಹೊಸದಾದ್ರೂ ತರ್ಬೋದು ಅಥವಾ ಮನೇಲಿರೋದನ್ನೇ ಉಪಯೋಗಿಸ್ಕೋಬಹುದು. ಅಥವಾ ಬೆಳ್ಳಿ ಕಾಯಿನ್ ಇಲ್ಲಾಂದ್ರೆ ಪರವಾಗಿಲ್ಲ, ಒಂದು ಫೈವ್ ರುಪೀಸ್ ಕಾಯಿನ್ ಅದು ಸಿದ್ಧತೆ ಮಾಡ್ಕೊಳ್ಳಿ. ಜೊತೆಲಿ ನೀವು ಅಡಿಕೆ ಗಣಪತಿ ಅಂತೇಳಿ ನಿಮಗೆ ತುಂಬ ಬಾರಿ ತಿಳಿಸ್ಕೊಟ್ಟಿದ್ದೇನೆ, ಅದನ್ನು ಕೂಡ ಒಂದೆರಡು ತಂದಿಟ್ಕೊಳ್ಳಿ. ಹಾಗೇನೆ ಕವಡೆ ಕೂಡ ಒಂದು ಐದು ಅಥವಾ ಒಂಬತ್ತು ಕವಡೆಗಳನ್ನ ಸಹ ತಂದಿಟ್ಕೊಳ್ಳಿ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ಕಾರಣಕ್ಕೆ ಅಂತೇಳಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ನಂತರ ನಮಗೆ ವಿಳೆದೆಲೆ ಬೇಕು. ಹಾಗೆ ಸುಣ್ಣ ಅನ್ನೋದು ಅದು ಆಪ್ಷನಲ್ಲು, ಕಳಸಕ್ಕೆ ಹಚ್ಚೋದು ಅಂದ್ರೆ ಅಮ್ಮನವ್ರಿಗೆ ದೃಷ್ಟಿ ಹಾಕಬಾರ್ದು ಅಂತೇಳಿ ನಾವು ಹಚ್ತೇವೆ. ಹಾಗಾಗಿ ಸುಣ್ಣವನ್ನು ತೆಗೆದುಕೋಬೇಕಾಗತ್ತೆ. ಅದರ ನಂತರ ನೋಡಿ, ಗಂಗಾಜಲ ಮತ್ತೆ ಹಸುವಿನ ಒಂದು ಗಂಜಲವನ್ನು ಕೂಡ ನೀವು ಸಿದ್ಧತೆ ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆಲಿ ಸ್ವಲ್ಪ ರೋಸ್ ವಾಟರ್ ಕೂಡ ಸಿದ್ಧತೆ ಮಾಡ್ಕೋಬೇಕು. ಎರಡು ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಅದನ್ನು ಕೂಡ ನಾನು ಯಾವಕ್ಕೆ ಅಂತೇಳಿ ಯಾವ ಕಾರಣಕ್ಕೆ ಉಪಯೋಗಿಸ್ಕೊಳ್ತೀವಿ ಅಂತ ತಿಳಿಸ್ಕೊಡ್ತೇನೆ. ಆದ್ರೆ ಅದನ್ನ ನಾವು ಹಬ್ಬದ ಹಿಂದಿನ ದಿವಸ ತೆಗೆದುಕೊಂಡು ಬಂದ್ರೆ ಸಾಕು. ಹೂವುಗಳು ಅಷ್ಟೇ, ಆದಷ್ಟು ಬನ್ನಿ ಪತ್ರೆ ಸಿಕ್ಕರೆ ತುಂಬಾ ಒಳ್ಳೇದು. ಹೆಚ್ಚಿನ ಮಟ್ಟದಲ್ಲಿ ಈ ಹಬ್ಬದಲ್ಲಿ ನಾವು ಇನ್ನು ಮುಂದೆ ಬನ್ನಿ ಪತ್ರೆಯನ್ನು ಉಪಯೋಗಿಸ್ಕೊಳ್ಳೋಣ ಅಂತೆ. ಹಾಗೇನೆ ನಾವು ಅರಿಶಿಣ ಕೊಂಬಿನಿಂದ ಮಾಡಿರುವಂತ ಮಾಂಗಲ್ಯ ಈಗಾಗಲೇ ನೀವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ತಿಳ್ಕೊಂಡಿದ್ದೀರಿ, ಅದನ್ನ ಒಂದು ಸಿದ್ಧತೆ ಮಾಡ್ಕೊಳ್ಳಿ. ಬೇವಿನ ಸೊಪ್ಪಂತೂ ಬೇಕೇ ಬೇಕು. ಕಳಸಕ್ಕೆ ಇಡೋದಕ್ಕಾದ್ರೂ ನೀವು ಸ್ವಲ್ಪ ಮಟ್ಟಿಗಾದ್ರೂ ನೀವು ಹಬ್ಬದ ದಿವಸ ಬೇವಿನ ಸೊಪ್ಪನ್ನು ಸಿದ್ಧತೆ ಮಾಡಿಟ್ಕೊಳ್ಳಿ. ಬೇವಿನ ಸೊಪ್ಪು ಹೆಚ್ಚಾಗಿ ಉಪಯೋಗಿಸ್ಕೊಂಡಷ್ಟು ತುಂಬಾ ಒಳ್ಳೆಯದು ಈ ನವರಾತ್ರಿಯಲ್ಲಿ. ಅದರ ನಂತರ ಈಗ ನಾವು ಅಮ್ಮನವರೇ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಬ್ಲೌಸ್ ಪೀಸ್ ಆದ್ರೂ ಉಪಯೋಗಿಸ್ಕೊಳ್ಳಿ ಅಥವಾ ಸೀರೆನಾದ್ರೂ ಉಪಯೋಗಿಸ್ಕೊಳ್ಳಿ. ಕೆಲವೊಬ್ರು ತುಂಬಾ ಆಡಂಬರದಿಂದ ಮಾಡ್ತಾರೆ, ಅಂದ್ರೆ ಒಂಬತ್ತು ದಿವಸನೂ ಒಂಬತ್ತು ಬಣ್ಣದ ಸೀರೆಗಳನ್ನ ಉಡಿಸಿ ಪೂಜೆನೂ ಮಾಡ್ತಾರೆ. ನಾನು ಆ ರೀತಿಯಾಗಿ ನಾನು ಅಷ್ಟೊಂದು ನಾನು ಆಡಂಬರ ಮಾಡೋದಿಲ್ಲ. ನಮ್ಮ ಮನೇಲಿ ನಾವು ಯಾವಾಗ್ಲೂ ಅಷ್ಟೇ ತುಂಬಾ ವರ್ಷಗಳಿಂದ ಮಾಡ್ತಾ ಇರೋಂಥದ್ದು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡು ದೀಪಾರಾಧನೆ ಮಾಡೋದು ಅಷ್ಟೇ ನಮ್ಮ ಮನೇಲಿ ಪದ್ಧತಿ ಇರೋಂಥದ್ದು. ನಾವು ಅದನ್ನೇ ಮೊದಲಿಂದನೂ ಮಾಡ್ಕೊಂತ ಬಂದಿರೋಂಥದ್ದು. ಹಾಗಾಗಿ ನೀವು ಬ್ಲೌಸ್ ಪೀಸ್ ಆದ್ರೂ ಆಪ್ಷನ್ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಸೀರೆನಾದ್ರೂ ನೀವು ತಂದಿಟ್ಕೋಬಹುದು, ಅದು ನಿಮ್ಮ ಒಂದು ಆಪ್ಷನ್ ಆಗಿರುತ್ತೆ. ಅದರ ನಂತರ ನಾವು ಕಳಸಕ್ಕೆ ಇಡೋದಕ್ಕೆ ಮತ್ತೆ ಜೊತೆಲಿ ನಾವು ಇನ್ನೊಂದು ಸಂಕಲ್ಪ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಎರಡು ಕಾಯಿ ಬೇಕಾಗುತ್ತೆ.
ಹೆಚ್ಚಿನ ಮಟ್ಟದಲ್ಲಿ ತಂದಿಟ್ಕೊಳ್ಳಿ. ಆದರೆ ನಮಗೆ ಪೂಜೆಗೆ ಸದ್ಯಕ್ಕೆ ಫಸ್ಟ್ ಡೇ ನಮಗೆ ಉಪಯೋಗಕ್ಕೆ ಬರುವಂಥ ವಸ್ತುಗಳನ್ನಷ್ಟೇ ನಾನು ಇವಾಗ ನಿಮಗೆ ತಿಳಿಸ್ಕೊಡ್ತಾ ಇರೋಂಥದ್ದು. ಹಾಗಾಗಿ ಎರಡು ಕಾಯಿಯ ಸಿದ್ಧತೆ ಮಾಡ್ಕೊಳ್ಳಿ. ಇನ್ನು ದೀಪದ ಬಗ್ಗೆ ಅಂತ ನಿಮ್ಗೆ ಹೇಳ್ಬೇಕು ಅಂತಂದ್ರೆ ನೀವು ಕಾಮಾಕ್ಷಿ ದೀಪನಾದ್ರೂ ಹಚ್ಬೋದು ಅಥವಾ ಮಣ್ಣಿನ ದೀಪನಾದ್ರೂ ಹಚ್ಬೋದು. ಕಾಮಾಕ್ಷಿ ದೀಪ ಹಚ್ಚಿದ್ರೇ ಒಳ್ಳೇದು ಅಂತ ನೀವು ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಮಣ್ಣಿನ ದೀಪನೂ ಕೂಡ ತುಂಬಾ ಶ್ರೇಷ್ಠವಾದದ್ದು. ಹಾಗಾಗಿ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ದೀಪದ ಬಗ್ಗೆ ತುಂಬಾ ವಿಷಯಗಳು ತಿಳಿಸ್ಕೊಡೋದಿದೆ. ಈ ಸರಿ ಹೊಸ ವಿಷಯಗಳನ್ನ ತಿಳಿಸ್ಕೊಡ್ತಾ ಇದ್ದೇನೆ ದೀಪದ ಬಗ್ಗೆ. ನೀವು ಲಾಸ್ಟ್ ಇಯರ್ ನೋಡಿರ್ಬೋದು, ನಾನು ದೀಪ ಅಂತ ಬಂದಾಗ ಅದನ್ನ ಯಾವ ರೀತಿ ನಾವು ಶಾಂತಿ ಆಗದೆ ಇರೋ ತರ ನೋಡ್ಕೋಬೇಕು, ಶಾಂತಿ ಆದ್ಮೇಲೆ ನಾವು ಅದನ್ನ ಏನ್ ಮಾಡ್ಬೇಕು, ಆಮೇಲೆ ಬತ್ತಿಗಳನ್ನ ಯಾವ ರೀತಿ ಆಯ್ಕೆ ಮಾಡ್ಬೇಕು, ತುಂಬಾ ವಿಷಯಗಳು ತಿಳಿಸ್ಕೊಟ್ಟಿದ್ದೆ. ಈ ಬಾರಿ ಇನ್ನೂ ಹೆಚ್ಚಿನ ವಿಷಯಗಳನ್ನ ನಾನು ತಿಳಿಸ್ಕೊಡ್ಬೇಕು ಅಂತ ಅನ್ಕೊಂಡಿದ್ದೇನೆ. ಹಾಗೇನೆ ನಾವು ಪ್ರತಿ ದಿವಸ ನಮಗೆ ತುಪ್ಪದ ಆರತಿ ಅಂದ್ರೆ ಕೆಂಪಾರತಿ ಮಾಡೋದಕ್ಕೋಸ್ಕರ ನಾವು ತುಪ್ಪದ ಬತ್ತಿಗಳನ್ನ ಕೂಡ ಸಿದ್ಧತೆ ಮಾಡ್ಕೋಬೇಕು. ತುಪ್ಪದ ಬತ್ತಿನ ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆ ಎರಡು ಪುಟ್ ಪುಟ್ಟು ದೀಪಗಳನ್ನ ಸಿದ್ಧತೆ ಮಾಡ್ಕೊಳ್ಳಿ ಡೈಲಿ ನಾವು ಕೆಂಪಾರತಿ ಮಾಡೋದಕ್ಕೋಸ್ಕರ. ನೋಡಿ, ಎರಡು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೇನೆ ಬತ್ತಿಯ ಬಗ್ಗೆ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರಿನ್ನೂ ಹೆಚ್ಚಿನ ಮಟ್ಟದಲ್ಲಿ ನಿಮ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ಬೇಕು ಅಂತ ಅನ್ಕೊಂಡಿದ್ದೇನೆ. ಹಾಗೆ ಕಳಸ ಅಂತ ಬಂದಾಗ ನಿಮ್ಗೆ ಅದು ವಿಜಯದಶಮಿ ಹಬ್ಬದಲ್ಲಿ ಮಾತ್ರ ನಿಮ್ಗೆ ಅದು ಉಪಯುಕ್ತವಾಗುತ್ತದೆ. ಅದು ಕೊನೆಯ ದಿವಸ ನೀವು ಸಿದ್ಧತೆ ಮಾಡ್ಕೊಳ್ಳೋಂಥದ್ದು. ನೋಡಿ, ನಾವು ಅಖಂಡ ದೀಪಾರಾಧನೆ ಮಾಡ್ಬೇಕಾದ್ರೆ ದೀಪದ ಆಯ್ಕೆ ಕೂಡ ತುಂಬಾ ಮುಖ್ಯವಾಗಿರುತ್ತೆ. ಅದರ ನಂತರ ನೋಡಿ ನಿಮಗೆ ಗೋಧಿ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಒಂದು ಮಣ್ಣಿನ ಪ್ಲೇಟ್ ಅನ್ನು ತೆಗೆದುಕೊಳ್ಳಿ. ಗೋಧಿ ಒಂದೇ ಅಲ್ಲ, ಆದ್ರೆ ನವಧಾನ್ಯಗಳನ್ನು ಕೂಡ ನೀವು ತೆಗೆದು ತೆಗೆದುಕೊಂಡು ಬಂದು ಇಟ್ಕೋಬಹುದು. ನಾನು ಗೋಧಿ ಅಷ್ಟೇ ತಿಳಿಸ್ಕೊಡ್ತಾ ಇದ್ದೇನೆ, ಅಥವಾ ನೀವು ಗೋಧಿ ಭತ್ತವನ್ನು ಅಷ್ಟೇ ತೆಗೆದುಕೋಬಹುದು. ಈ ರೀತಿಯಾಗಿ ನೀವು ತೆಗೆದುಕೊಂಡು ಬಂದು ಇಟ್ಕೋಬಹುದು. ಇದು ಪೂರ್ವ ಸಿದ್ಧತೆ ಆಗಿರೋದ್ರಿಂದ ಮುಂಚೆನೆ ನೀವು ಏನೆಲ್ಲ ಸಿದ್ಧತೆ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತಾ ಇರೋವಂಥದ್ದು. ಅದರ ನಂತರ ಒಣ ಕೊಬ್ಬರಿ ಬೇಕೇ ಬೇಕಾಗುತ್ತೆ. ನಾವು ಮಡ್ಲಕ್ಕಿ ಇಡಬೇಕು, ಆಮೇಲೆ ಕಳಸದಲ್ಲಿ ಪಕ್ಕದಲ್ಲಿ ನಾವು ಇಡ್ತೇವೆ. ಹೀಗೇನೆ ನಾನು ಕೆಲವೊಂದು ವಿಷಯಗಳು ನಿಮಗೆ ತಿಳಿಸ್ಕೊಡ್ತೇನೆ ಮುಂದಿನ ದಿನಗಳಲ್ಲಿ. ಹಾಗಾಗಿ ನೀವು ಒಣ ಕೊಬ್ಬರಿ ಕೂಡ ಆಯ್ಕೆ ಮಾಡ್ಕೊಳ್ಳಿ. ಈಗಾಗಲೇ ಅರಿಶಿಣ ಕುಂಕುಮ ಬತ್ತಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ಹಾಗೇನೆ ನೋಡಿ, ಬಾಗಿಣದ ಸಾಮಾನು, ಇದರಲ್ಲಿ ಕನ್ನಡಿ ಇರುತ್ತೆ, ಅರಿಶಿಣ ಕುಂಕುಮ ಕಾಡಿಗೆ ಎಲ್ಲವನ್ನು ಕೂಡ ಇರುತ್ತೆ. ಇದನ್ನ ನೀವು ಎರಡು ಪ್ಯಾಕೆಟ್ ಅನ್ನು ತಂದಿಟ್ಕೊಳ್ಳಿ. ಹಾಗೆ ಗೆಜ್ಜೆ ವಸ್ತ್ರ ಅಂತ ಬಂದಾಗ ಅದನ್ನು ಕೂಡ ನೀವು ಎರಡು ಪ್ಯಾಕೆಟ್ ತಂದಿಟ್ಕೊಳ್ಳಿ. ಬಳೆ ಎರಡು ಜ ಡಜನ್ ಬೇಕೇ ಬೇಕು. ಅದರ ಜೊತೆಲಿ ನೀವು ದಿನನಿತ್ಯ ಕುಂಕುಮಕ್ಕೆ ಕರಿತೀವಿ ಅಂತ ಅಂದ್ರೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಬಳೆಗಳನ್ನ ನೀವು ತಂದಿಟ್ಕೊಳ್ಳಿ. ನಾನು ನಿಮಗೆ ಎರಡು ಡಜನ್ ಬಳೆ ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಒಣ ಕೊಬ್ಬರಿ, ಹಾಗೇನೆ ಅಡಿಕೆ, ಅಡಿಕೆ ಚೂರು ಅಡಿಕೆ ಉಪಯೋಗಿಸೋದಕ್ಕೆ ಹೋಗಬೇಡಿ. ಸ್ವಲ್ಪ ಬಟ್ಲ ಅಡಿಕೆ ಅಂತ ಬರುತ್ತಲ್ಲ, ಆ ಥರದ್ದು ನೀವು ಒಂದು ತಂದಿಟ್ಕೊಳ್ಳಿ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ. ಆಮೇಲೆ ಅರಿಶಿಣದ ಕೊಂಬು ಸಹ ಅಷ್ಟೇನೆ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ತಂದಿಟ್ಕೊಳ್ಳಿ, ಒಂದು ಕಾಲು ಕೆ ಜಿ ಅಷ್ಟು ಅಷ್ಟೊಂದು ಮಟ್ಟಕ್ಕಾದ್ರೂ ನೀವು ತೆಗೆದುಕೊಂಡ್ಬಂದು ಇಟ್ಕೋಬೇಕಾಗತ್ತೆ. ಅದು ಏನಕ್ಕೆ ಅಂತೇಳಿ ಮುಂದೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೇನೆ ದಾರ ಅಂತ ಬಂದಾಗ ಅಂಗನೂಲು ನೋಡಿ, ಹಳದಿ ಅಂಗನೂಲು ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆ ಬಿಳಿ ಕಲರ್ದು ಇದು, ಇದ್ರ ಬಗ್ಗೆ ಈಗಾಗಲೇ ನಿಮಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸಾಕಷ್ಟು ತಿಳ್ಕೊಂಡಿದ್ದೀರಿ. ಇದ್ರ ಬಗ್ಗೆ ನಾನು ಇನ್ನೂ ಹೆಚ್ಚಿನ ವಿಷಯಗಳು ತಿಳಿಸ್ಕೊಡ್ತೇನೆ. ಆಮೇಲೆ ಅರಿಶಿಣ ಕುಂಕುಮದ ಜೊತೆಲಿ ಶ್ರೀಗಂಧದ ಪೌಡರನ್ನು ಕೂಡ ತಂದಿಟ್ಕೊಳ್ಳಿ. ಶ್ರೀಗಂಧದ ಪೌಡರ್ ಸಿಗದೆ ಹೋದ್ರೆ ನಿಮ್ಮ ಮನೇಲಿ ಸಾಣೆ ಕಲ್ಲಿತ್ತಂದ್ರೆ ತುಂಬಾನು ತುಂಬಾನೇ ಒಳ್ಳೇದು, ಅದನ್ನೇ ನೀವು ಉಪಯೋಗಿಸ್ಕೊಳ್ಳಿ. ಇಲ್ಲ ಅಂದ ಪಕ್ಷದಲ್ಲಿ ಮಾತ್ರ ನೀವು ಗಂಧವನ್ನು ಅಂಗಡಿಯಿಂದ ತೆಗೆದುಕೊಂಡು ಬನ್ನಿ. ಹಾಗೆ ಅಕ್ಷತೆಯನ್ನು ಸಿದ್ಧತೆ ಮಾಡಿಟ್ಕೊಳ್ಳಿ ಮನೆಯಲ್ಲಿ. ಆಮೇಲೆ ನಿಮಗೆ ಗೊತ್ತೇ ಇದೆ ಕರ್ಪೂರ, ಆಮೇಲೆ ಗೆಜ್ಜೆ ವಸ್ತ್ರ, ಗೆಜ್ಜೆ ವಸ್ತ್ರ ಒಂದ್ ಎರಡು ಮೂರು ಪ್ಯಾಕೆಟ್ ತಂದಿಟ್ಕೋಬಹುದು.
ಇಷ್ಟು ನೀವು ಸಿದ್ಧತೆ ಮಾಡ್ಕೋಬೇಕಾಗಿರೋಂಥದ್ದು. ಹಾಗೆ ಖರ್ಜೂರನೂ ಬೇಕಾಗುತ್ತೆ, ಆದರೆ ಡ್ರೈ ಫ್ರೂಟ್ಸನ್ನು ತಂದಿಟ್ಕೋಬೋದು, ಆದರೆ ಖರ್ಜೂರ ಅಂತೂ ಮಸ್ಟ್ ಆ್ಯಂಡ್ should ಬೇಕೇ ಬೇಕು. ಇದಿಷ್ಟು ನೀವು ಪೂರ್ವ ಸಿದ್ಧತೆ ಮಾಡ್ಕೋಬೇಕಾಗಿರೋಂಥದ್ದು. ಅದರ ಜೊತೆಲಿ ಧೂಪ ಅಂತೂ ದಿನನಿತ್ಯ ನೀವು ಧೂಪ ಹಚ್ಚಲೇಬೇಕು, ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮಿಗೂ ಬೇಕಾಗುತ್ತೆ. ಹಾಗೆ ನೀವು ಹೆಚ್ಚಿನ ಮಟ್ಟದಲ್ಲಿ ತಂದಿಟ್ಕೋಬೋದು, ಅಥವಾ ನೀವು ಇರೋವಂಥ ಕಡೆ ಧೂಪ ಸಿಗದೆ ಹೋದಾಗ ನಿಮ್ಮ ಮನೇಲಿ ಇದ್ದಿಲು ನೀವು ಒಲೆ ಉರ್ಸ್ ಹಚ್ತೀರಿ ಅಂತಂದ್ರೆ ಅದರಿಂದ ಇದ್ದಿಲಿಂದನೂ ಕೂಡ ನೀವು ಧೂಪವನ್ನು ಹಾಕ್ಬೋದು. ಈ ರೀತಿಯಾಗೂ ಕೂಡ ನೀವು ಉಪಯೋಗಿಸ್ಕೋಬೋದು, ತೊಂದರೆ ಇಲ್ಲ. ಆಮೇಲೆ ನಿಮಗೆ ಗೊತ್ತಾಗಿದೆ ಮ್ಯಾಚ್ ಬಾಕ್ಸು, ಊದಿನ ಕಡ್ಡಿ, ಕರ್ಪೂರ ಇವೆಲ್ಲವನ್ನು ಇದು ನಾರ್ಮಲ್ ಆಗಿ ನಾವು ಜೋಡಿಸ್ಕೊಳ್ಳೋಂಥದ್ದು ಪೂಜೆಗೆ. ಆಮೇಲೆ ದೇವರ ಪುಸ್ತಕ ಅಂತ ಬಂದಾಗ ಇದ್ರ ಬಗ್ಗೆ ನಿಮಗೆ ನಾನು ಒಂದು ಸಪ್ರೇಟ್ ವಿಡಿಯೋದಲ್ಲೇ ತಿಳಿಸ್ಕೊಡ್ತೇನೆ, ಯಾಕಂದರೆ ತುಂಬ ಮಾಹಿತಿಗಳು ಕೊಡೋದಿದೆ ದೇವರ ಪುಸ್ತಕ ಅಂತ ಬಂದಾಗ. ನೋಡಿ, ನಾವು ದೇವರ ಪೂಜೆ ಓದ್ ಅಂದರೆ ಪೂಜೆ ಮಾಡೋ ಸಮಯದಲ್ಲಿ ನಾವು ಪುಸ್ತಕವನ್ನು ಓದ್ತಾ ಇರ್ತೇವೆ, ಎಲ್ಲಂದ್ರಲ್ಲಿ ಕುತ್ಕೊಳ್ಳೋದಕ್ಕೆ ಬರೋದಿಲ್ಲ. ಈ ನಾವು ಫರ್ನಿಚರ್ ಮೇಲೆ ಕುತ್ಕೊಳ್ಳೋದು ಆ ರೀತಿ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ. ತೀರಾ ಕೆಳಗೆ ಕುತ್ಕೊಳ್ಳೋದಕ್ಕೆ ಆಗದೇ ಇರೋವಂಥವರು ಒಂದು ಚೇರ್ ಮೇಲೆ ಕುತ್ಕೋಬೋದು, ಆದರೆ ದೇವರ ಮುಂದೆ ಕುತ್ಕೊಂಡ್ರೆ ಓದುವುದೇ ತುಂಬ ಸೂಕ್ತವಾದದ್ದು. ಹಾಗೆ ಕೆಳಗೆ ಕುತ್ಕೊಳ್ಳೋವಂಥವ್ರು ಆದಷ್ಟು ಈ ಥರ ಕಪ್ಪು ಕಂಬಳಿ ಸಿಗುತ್ತೆ, ಎಲ್ಲ ಕಡೆ ಒಂದು ಗ್ರಂಥಿಗೆ ಅಂಗಡಿಗಳು ಸಿಗುತ್ತೆ. ಈಗ ನೀವು ಅರಿಶಿಣ ಕುಂಕುಮ ತೆಗೆದುಕೊಳ್ಳೋಕೆ ಹೋಗ್ತಿರಲ್ಲ, ಅಲ್ಲೇ ಕೇಳಿ ಕಪ್ಪು ಕಂಬಳಿ ಕೊಡ್ತಾರೆ. ಮೊದಲು ಒಂದು ಮ್ಯಾಟ್ ಹಾಸ್ಕೊಳ್ಳಿ, ಅದ್ರ ಮೇಲೆ ಈಗ ಒಂದು ಕಪ್ಪು ಕಂಬಳಿ ಹಾಕ್ಕೊಂಡು ನೀವು ಒಂದು ಒಂದು ಮಣೆಯನ್ನು ಸಿದ್ಧತೆ ಮಾಡ್ಕೊಳ್ಳಿ. ಮಣೆ ಮೇಲೆ ನೀವು ಅಷ್ಟು ನೀವು ಏನೆಲ್ಲ ದೇವರ ಪುಸ್ತಕಗಳು ಓದಬೇಕು ಅಂದ್ಕೊಂಡಿರ್ತೀರೋ ಅಷ್ಟು ಅಷ್ಟು ಪುಸ್ತಕಗಳನ್ನು ಇಟ್ಕೊಂಡು ನೀವು ಅದನ್ನು ಓದೋದಕ್ಕೆ ಪ್ರಾರಂಭ ಮಾಡಬೇಕಾಗತ್ತೆ. ಅದು ಎಲ್ಲದೂ ಕೂಡ ಒಂದು ನಿಯಮ ಪದ್ಧತಿ ಇರುತ್ತಲ್ಲ, ಹಾಗಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಇದು ಸಾಮಾನ್ಯ ವಿಷಯ ಆಗಿರ್ಬೋದು, ಈ ಕಂಬಳಿನೂ ಹೇಳ್ಬೇಕಂತ ನೀವು ಅನ್ಕೋಬೋದು, ಬಟ್ ಅದು ಒಂದು ಹೊಸದಾಗಿ ಪೂಜೆ ಮಾಡುವಂಥವ್ರಿಗೆ ಉಪಯೋಗ ಆಗಲಿ ಅಂತೇಳಿ ತಿಳಿಸ್ಕೊಡ್ತಾ ಇದ್ದೇನೆ ಅಷ್ಟೇ. ಇಷ್ಟು ನೀವು ಸಿದ್ಧತೆ ಮಾಡ್ಕೋಬೇಕಾಗಿರೋಂಥದ್ದು. ನಾನು ಮುಂದಿನ ದಿನಗಳಲ್ಲಿ ನಿಮಗೆ ಆದಷ್ಟು ಬೇಗ ಇನ್ನೂ ಹೆಚ್ಚೆಚ್ಚು ವಿಷಯಗಳನ್ನ ತಿಳಿಸ್ಕೊಡ್ತಾ ಹೋಗ್ತೇನೆ. ತುಂಬ ಅಂದರೆ ನೀವು ತುಂಬಾ ತಿಳ್ಕೊಳ್ಳೋದಿದೆ. ಈ ಬಾರಿ ಹೊಸ ವಿಷಯಗಳನ್ನ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಆದಷ್ಟು ಬೇಗ ಎಲ್ಲದರ ಬಗ್ಗೆನೂ ಮಾಹಿತಿ ಕೊಡ್ತಾ ಹೋಗ್ತೇನೆ. ಇವತ್ತು ನಾನು ನಿಮಗೆ ಪೂರ್ವ ಸಿದ್ಧತೆ ಬಗ್ಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಏನೇ ಒಂದು ಡೌಟ್ಸ್ ಇದ್ದರೂ, ಇನ್ನು ನೀವೇನು ಕೇಳಬೇಕು ಅಂತ ಅಂದ್ಕೊಂಡಿರ್ತೀರೋ ದಯವಿಟ್ಟು ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತ ರಿಪ್ಲೈ ಮಾಡ್ತೇನೆ. Thank you.